ಮಾಜಿ ಸಿಎಂ ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯ ಈ ಇಬ್ಬರ ನಡುವಿನ ವಾಕ್ಸಮರ ಈಗ ತಾರಕಕ್ಕೆ ಇರುವಂಥದ್ದು. ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಂತಂದರೆ ಈಗಾಗಲೇ ಕೂಡ ರಾಜ್ಯದಲ್ಲಿರ್ತಕ್ಕಂಥ ಸಮ್ಮಿಶ್ರ ಸರ್ಕಾರ ಬೀಳಲಿಕ್ಕೆ ಕಾರಣ ಯಾರು ಅಂತನ್ನುವಂತಹ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ GT ದೇವೇಗೌಡರ ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತೇನೆ. ಸರ್, ಈಗ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ಒಬ್ಬರಿಗೊಬ್ಬರು ವಿರೋಧವನ್ನು ಮಾಡ್ತಾ ಇರುವಂಥದ್ದು ಏನಂದರೆ ಮೈತ್ರಿ ಸರ್ಕಾರ ಬೀಳಲಿಕ್ಕೆ ಕಾರಣ ಕುಮಾರಸ್ವಾಮಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವರ ಕಾರಣ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ ಸರ್?
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿ ಈ ಸರ್ಕಾರವನ್ನು ಉಳಿಸ್ಕೊಳ್ಳೇಬೇಕು ಅಂತೇಳಿ ನನಗೆ ಆಸಕ್ತಿ ಇರಲಿಲ್ಲ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಅದರಿಂದ ಅವರೇ ಕೈ ಬಿಟ್ಟಿದ್ದಾರೆ. ನಂಬರ್ 1. ನಂಬರ್ 2, ಸಿದ್ದರಾಮಯ್ಯನವರು ಈ ಒಂದು ಎರಡೂ ಪಕ್ಷಗಳ ಸಮಿತಿಯ ಅಧ್ಯಕ್ಷರಾಗಿ ಅವರು ಕೂಡ ಈ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಇರಲೇಬೇಕು, ಈ ಸರ್ಕಾರ ಉಳಿಲೇಬೇಕು ಅಂತಕ್ಕಂಥದ್ದು ಕೂಡ ಪ್ರಯತ್ನ ಅವರು ಕೂಡ ಮಾಡಿಲ್ಲ. ಅವರಿಬ್ಬರು ನಾಯಕರುಗಳು ಮಾಡದೇ ಇದ್ರು 17 ಜನ ಇವತ್ತೇನು ಶಾಸಕರುಗಳು ಹೋಗದೇ ಇದ್ರೆ ಈ ಸರ್ಕಾರ ಪತನ ಆಗ್ತಿರ್ಲಿಲ್ಲ. 17 ಜನ ಶಾಸಕರು ಹೋದಿದ್ರಿಂದನೇ, ಇವ್ರು ಈ ರೀತಿ ಪ್ರಯತ್ನ ಮಾಡದೇ ಇದ್ದಿದ್ರಿಂದನೇ ಸರ್ಕಾರ ಪತನ ಆಯಿತು.
ಸರ್, ಅವರು ಹೇಳ್ತಾರೆ ಹೋಟೆಲ್ನಲ್ಲಿ ಕೂತ್ಕೊಂಡು ರಾಜಕಾರಣವನ್ನು ಮಾಡ್ತಿದ್ರು, ಶಾಸಕರುಗಳಿಗೆ ಸಿಗ್ತಾ ಇರಲಿಲ್ಲ, ಅಧಿಕಾರಿಗಳ ಕೈಗೆ ಕುಮಾರಸ್ವಾಮಿ ಅವರು ಸಿಗ್ತಾ ಇರಲಿಲ್ಲ, ಹಾಗಾಗಿ ಬೇಸತ್ತು ಶಾಸಕರುಗಳು ಒಂದಷ್ಟು ಅತೃಪ್ತರಾದರು ಅನ್ನುವಂಥದ್ದು.
ಅದೇನು ಅವ್ರು ಯಾವ ರೀತಿ ತಿಳ್ಕೊಂಡಿದಾರೋ ಗೊತ್ತಿಲ್ಲ. ಹೋಟ್ಲಲ್ಲಿ ಇದ್ದುದು ನಿಜ, ವಿಧಾನಸಭೆಗೆ ಬರ್ತಿದ್ದು ಕೂಡ ನಿಜ.
ಸಿದ್ದರಾಮಯ್ಯನವರು 17 ಶಾಸಕರನ್ನ ತಡೆಯುವಂಥ ಪ್ರಯತ್ನವನ್ನೇ ಮಾಡಲಿಲ್ವಾ ಸರ್ ಆ ಸಂದರ್ಭದಲ್ಲಿ?
ಅವರು ಕೊನೆ ಹಂತದಲ್ಲಿ ಪ್ರಯತ್ನ ಮಾಡಿದ್ದಾರೆ, ಆದರೆ ಬಿಗಿನಿಂಗಿಂದ ಆ ಹೊಂದಾಣಿಕೆ ಬರಲಿಲ್ಲ. ಬಿಗಿನಿಂಗಿಂದ ಹೊಂದಾಣಿಕೆ ಮಾಡಿ ಮುಂದುವರಿಸ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ.
ಮತ್ತೊಂದು ವಿಚಾರ ಅಂದರೆ ಚಾಮುಂಡೇಶ್ವರಿ ಕ್ಷೇತ್ರದ ವಿಚಾರವಾಗಿ, ಅದರ ಸೋಲಿನ ವಿಚಾರವಾಗಿ ಸಿದ್ದರಾಮಯ್ಯನವರು ಸಾಕಷ್ಟು ಮಾತುಗಳನ್ನು ಆಡ್ತಾ ಇದ್ದಾರೆ. JDS ಮತ್ತು BJP ಒಳ ಒಪ್ಪಂದ ನನ್ನ ಸೋಲಿಗೆ ಕಾರಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ.
ಅವ್ರಿಗೆ ಸಂಪೂರ್ಣವಾದಂಥ ಇಲ್ಲಿ ನಡೆದಿರ್ತಕ್ಕಂಥ ಪೂರ್ಣ ಮಾಹಿತಿ ಏನು ಅಂತ ಹೇಳಿದ್ರೆ, ರಾಜ್ಯ ಮಟ್ಟದಲ್ಲಿ ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ರಲ್ಲ, ಇಲ್ಲೂ ಹಂಗಾಗಿದೆ ಅಂತ ತಿಳ್ಕೊಂಡಿದ್ದಾರೆ. ಕೆಲವರು BJP ಮತದಾರರು ಕೂಡ ನನಗೆ ಓಟ್ ಹಾಕಿದ್ದಾರೆ, ಇಲ್ಲ ಅಂತ ಅವ್ರು ಹೇಳೋದೇನು ಸುಳ್ಳು ಅಂತ ಹೇಳಲ್ಲ, ಬಟ್ ಆ ರೀತಿ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಆದರೆ ಮತದಾರರು ಬೆಂಬಲಿಸಿದ್ದಾರೆ.
ಒಟ್ಟಾರೆಯಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಮೇಲೆ ಸಿದ್ದರಾಮಯ್ಯನವ್ರಿಗೆ ಯಾಕೆ ಸರ್ ಇಷ್ಟೊಂದು ಒಲವು?
ಅವ್ರು ಅಷ್ಟು ವರ್ಷಗಳ ಕಾಲ ಸುದೀರ್ಘ ರಾಜಕಾರಣ ಮಾಡಿದ್ದು ಅವ್ರ ಸ್ವಂತ ಕ್ಷೇತ್ರ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ, ಅಲ್ಲಿ ಮುಖ್ಯಮಂತ್ರಿಯಾಗಿ ಸೋತ್ನಲ್ಲ ಅಂತಕ್ಕಂಥ ಒಂದು ನೋವು ಅವ್ರಿಗೆ ಯಾವಾಗಲೂ ಕೂಡ ಅದಿರುತ್ತೆ.
ಕೇವಲ GT ದೇವೇಗೌಡರು ಮತ್ತು JDS ವರ್ಚಸ್ಸಿನಿಂದ ಕೂಡ ಅವತ್ತಿನ ಗೆಲುವಾಯಿತು ಅಂತೀರ.
ಅವತ್ತಿನ ರಾಜ್ಯದ ರಾಜಕೀಯ ವಾತಾವರಣ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಗಾಳಿ, ಇವೆಲ್ಲವೂ ಕೂಡ ಕಾರಣ.
ಜೊತೆಗೆ BJP ಮತ್ತು JDS ಈಗ ವಿಲೀನವಾಗ್ತಿದೆ ಅನ್ನುವಂತಹ ಮಾತುಗಳು ಸಾಕಷ್ಟು ಚರ್ಚೆಗಳು ಕೂಡ ಕೇಳಿಬರ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀವಿ?
ನಾನೀಗಾಗಲೇ ಹೇಳಿದ್ನಲ್ಲ, ಹೊರಟ್ಟಿಯವ್ರು ಹೇಳಿದ್ದಾರೆ ನಾವು BJP JDS ಎರಡು ಹೊಂದಾಣಿಕೆ ಆಗ್ತದೆ ಅಂತ. ಹೊಂದಾಣಿಕೆ ಆಗ್ಬೋದು, ಮಾಡ್ಕೋಬೋದು, ವಿಲೀನ ಅಂತೂ ದೇವೇಗೌಡರು ಮಾಡಲ್ಲ.
ಮತ್ತೊಂದು ಕಡೆ ಸಿದ್ದರಾಮಯ್ಯನ ಬಗ್ಗೆ ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡ್ತಾರೆ ಅಂತಂದರೆ ದೇವೇಗೌಡರ ಎಮೋಷನಲ್ ಟ್ರ್ಯಾಪ್ಗೆ ನಾನು ಒಳಗಾದೆ, ನನಗಿದ್ದಂತಹ ಗುಡ್ ವಿಲನ್ನು ಕೂಡ ನಾನು ಕಳ್ಕೊಂಡೆ ಸಿದ್ದರಾಮಯ್ಯನವ್ರ ಜೊತೆ ಸೇರಿ ಅನ್ನುವಂಥ ಮಾತನ್ನು.
ಕುಮಾರಸ್ವಾಮಿ ಅವ್ರಿಗೆ ಗುಡ್ will ಜಾಸ್ತಿ ಆಗಿದೆ. 25,000 ಕೋಟಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಶಿಕ್ಷಣ ಸಂಸ್ಥೆಗಳು, ಕಾಲೇಜ್ ಬಿಲ್ಡಿಂಗ್ಗಳಿರ್ಬೋದು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳು, 1,000 ಇಂಗ್ಲೀಷ್ ಶಾಲೆಗಳು ತೆರೆದಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ಜನ ಮರೆಯಲ್ಲ. ಅದರಿಂದ ಜಾಸ್ತಿ ಆಗಿದೆ. ಅವ್ರಿಗೆ ಮುಖ್ಯಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಅವ್ರಿಗೆ ಯಾಕೆ ಹಾಳಾಗಿದೆ? ಅವ್ರು ಯಾಕೆ ಹಂಗೆ ಅನ್ಕೋಬೇಕು? ಏನು ಹಾಳಾಗಿಲ್ಲ, ಅವ್ರಿಗೆ ಇನ್ನೂ ಜಾಸ್ತಿ ಆಗಿದೆ.
ಇದಿಷ್ಟು ಶಾಸಕ GT ದೇವೇಗೌಡರ ಮಾತಾಗಿರುವಂಥದ್ದು. ಅಂತಂದರೆ ರಾಜ್ಯ ರಾಜಕಾರಣದಲ್ಲಿ ನಡೆಯತಕ್ಕಂಥ ಬೆಳವಣಿಗೆಗಳು ಅವರವರು ಮಾಡಿಕೊಂಡಂತಹ ತಪ್ಪುಗಳಿಂದಾಗಿ ಒಂದಷ್ಟು ಎಡವಟ್ಟುಗಳಾಗಿರ್ಬೋದು, ಅದನ್ನು ಹೊರತುಪಡಿಸದೆ ಬೇರೇನೂ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಭಾಕರ್ ಜೊತೆ ಮಹಾದೇವ ಸ್ವಾಮಿ ಕುರುಣೆಗಾಲ, yashtel TV, Mysuru.